ಡಿ ದೇವರಾಜ ಅರಸುರವರು ತಾಲೂಕಿನಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪ್ರಥಮ ಬಾರಿಗೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಆಯ್ಕೆಗೊಂಡ ನಂತರದಿಂದ ಕೊನೆಯ ಚುನಾವಣೆಯವರೆಗೂ ಸೋಲಿಲ್ಲದ ಸರದಾರರಾಗಿದ್ದರು ಎಂದು ತಹಸೀಲ್ದಾರ್ ಮಂಜುನಾಥ್ ತಿಳಿಸಿದರು. ಅವರು ಅರಸುರವರ ನೂರ ಹತ್ತನೇ ಜನ್ಮದಿನಾಚರಣೆ ಅಂಗವಾಗಿ ತಾಲೂಕಿನ ಅರಸುಕಲ್ಲಹಳ್ಳಿ ಗ್ರಾಮದಲ್ಲಿ ಅರಸುರವರ ಸಮಾಧಿಗೆ ಪೂಜೆ ಸಲ್ಲಿಸಿ ನಂತರ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜಶೇಖರ್, ಉಪವಿಭಾಗಾಧಿಕಾರಿ ವಿಜಯಕುಮಾರ್, ಇಒ ಹೊಬ್ಬಯ್ಯ, ಬಸವಲಿಂಗಯ್ಯ, ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರ್ ಕುಮಾರ್, ಅರಸು ಒಡನಾಡಿ ರಾಮೇಗೌಡ, ನಿಂಗರಾಜ್ ಮಲ್ಲಾಡಿ ಸೇರಿದಂತೆ ಹಲವು ಮುಖಂಡರು ಹಾಜರಿದ್ದರು.
ಅವರ ಜೀವನವನ್ನು ತಿಳ್ಕೊಂಡಾಗ ಈ ಒಂದು ಪುಟ್ಟ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಹತ್ತು ಹದಿನೈದರಲ್ಲಿ ಜನಿಸಿದ ಮೇಲೆ ಅವರು ಸಾವಿರದ ಒಂಬೈನೂರ ನಲವತ್ತೊಂದಕ್ಕೆ ಮೈಸೂರಿನಲ್ಲಿ ಪ್ರಜಾಪ್ರತಿನಿಧಿ ಸಭೆ ಅಂತೇಳಿ ಬಹಳ ಪವರ್ಫುಲ್ ಆದಂಥ ಪ್ರಜಾಪ್ರತಿನಿಧಿ ಸಭೆ, ಅದರಲ್ಲಿ ತೊಂಬತ್ ನಲವತ್ತೊಂದನೇ ಇಸ್ವಿ ಅವ್ರು ಇಪ್ಪತ್ತಾರು ವರ್ಷ ಇದ್ದಾಗಲೇ ಗೆಲ್ ಗೆಲ್ತಾರೆ ಅಲ್ಲಿ. ಅದಾದಮೇಲೆ ನಲವತ್ತಾರನಿಗೆ ಎರಡನೇ ಬಾರಿ ಆಯ್ಕೆ ಆಗ್ತಾರೆ ಅಲ್ಲಿ, ದೊಡ್ಡ ದೊಡ್ಡ ಘಟಾನುಘಟಿಗಳನ್ನು ಸೋಲಿಸ್ತಾರೆ. ಅದಾದಮೇಲೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪ್ರಥಮ ಬಾರಿಗೆ ಹುಣಸೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅವತ್ತು ಎಲೆಕ್ಷನ್ ನಿಲ್ಸ್ಕೊಳ್ಳಿಕ್ಕೆ ಸಾಧ್ಯ ಆಗದಲೇ ಇರತಕ್ಕಂಥ ಕಾಲದಲ್ಲಿ ನಿಂತು ಐವತ್ತೆರಡರಲ್ಲಿ ಆಯ್ಕೆಯಾದಂಥ ವ್ಯಕ್ತಿ ಸಾವಿರದ ಒಂಬೈನೂರ ಎಂಬತ್ತು ಅವರ ಕೊನೆಯ ಚುನಾವಣೆಯವರೆಗೂ ಕೂಡ ಸೋಲಿಲ್ಲದ ಸರದಾರನಾಗಿ ಆಯ್ಕೆ ಆಗ್ತಕ್ಕಂಥ ಕೀರ್ತಿ ಅವ್ರಿಗೆ ಸಲ್ಲುತ್ತೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅವ್ರ ವಿರುದ್ಧ ಯಾರು ಕ್ಯಾಂಡಿಡೇಟೇ ಹಾಕಲ್ಲ. ಯಾವ್ದಾದ್ರು ಇತಿಹಾಸದಲ್ಲಿ candidate M L A election ನೀವು ಗ್ರಾಮ ಪಂಚಾಯತಿಲಿ ಈ ದಿನಗಳಲ್ಲಿ ಏನ ಅವಿರೋಧವಾಗಿ ಆಯ್ಕೆ ಆಗ್ತಕ್ಕಂಥದ್ದು ಉದಾಹರಣೆಗಳಿಲ್ಲ. ಆದರೆ ಅರವತ್ತೆರಡನೇ ಇಸ್ವಿಲಿ ದೇವರಾಜ ಅರಸುರವರು ಅವಿರೋಧವಾಗಿ ಆಯ್ಕೆಯಾದಂಥ ಎಮ್ ಎಲ್ ಎ. ಅವತ್ತಿನ ಕಾಲದಲ್ಲಿ ನಿಜಲಿಂಗಪ್ಪನವರು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸ್ಕೊಂಡು ಹೊಸದುರ್ಗದಲ್ಲಿ ಸೋತೋಗ್ತಾರೆ. ಮುಖ್ಯಮಂತ್ರಿ ಬಿಂಬ ಅವ್ರ ಹೆಸರು ಮುಂಚೂಣಿಲಿ ಅವರೇ ಆಯ್ಕೆ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ, ಆದ್ರೆ ಸೋತೋಗ್ತಾರೆ. ಅಂತಹ ಕಾಲದಲ್ಲಿ ಅರಸುರವರು ಅವತ್ತಿನ ಅವರ ಅವತ್ತಿನ ಗಟ್ಟಿದನಿ ಹೆಂಗಿತ್ತು ಅಂತಂದ್ರೆ, ನೀವು ಸೋತೋಗಿದ್ದೀರಿ, ನೀವು ಮುಖ್ಯಮಂತ್ರಿ ಆಗ್ಲಿಕ್ಕೆ ಯೋಗ್ಯ ಇಲ್ಲ ಅಂತ ಅವತ್ತೇ ಹೇಳ್ದಂಥ ವ್ಯಕ್ತಿ. ಅಂದ್ರೆ ಅವರ ಅರ್ಥ ಏನಪ್ಪಾ ಅಂದ್ರೆ ಇದ್ದಿದ್ದ ಇದ್ದಂತ ಹೇಳ್ತಕ್ಕಂಥ ಶಕ್ತಿ ಆ ನಿಟ್ಟಿನಲ್ಲಿದ್ದಂಥ ವ್ಯಕ್ತಿ. ಅವರ ಕೊಡುಗೆಗಳು, ಸಾಧನೆಗಳು ಅಪಾರವಾಗಿದೆ. ಅದನ್ನ ಅರಸು ಅವರ ಅಲ್ಲಿ ಇದರಲ್ಲಿ ಮಾತನಾಡ್ತಕ್ಕಂಥ ಅವಕಾಶ ಸಿಕ್ಕಿದಾಗ ಅದನ್ನ ಚರ್ಚೆ ಮಾಡೋಣ ಅಂತೇಳಿ ಈ ಒಂದು ಸುಂದರ ಅವರ ಪುಣ್ಯ ಜಯಂತಿಯ ಕಾರ್ಯಕ್ರಮದಂದು ಅವರ ಏನು ಆದರ್ಶಗಳು, ಅವರು ಏನು ಸಾಮಾಜಿಕವಾಗಿ ಬದಲಾವಣೆಗಳನ್ನ ತಂದಿದ್ದಾರೆ, ಆ ಬದಲಾವಣೆಗಳ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ, ನಾವು ನೀವೆಲ್ಲರೂ ಕೂಡ ನಡೀತಕ್ಕಂಥ ಅವಕಾಶ ನಮ್ಗೆ ಸಿಕ್ಕಿದೆ. ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದೇ ಒಂದು ದೊಡ್ಡ ಪ್ರಬಲ ಹೋರಾಟ ಆಗಿದೆ. ಆ ಬದುಕಿನಲ್ಲಿ ಅವರ ಹುಟ್ಟಿದ ಜನ್ಮದಿನದಂದು ಕಲ್ಲಳ್ಳಿ ಗ್ರಾಮ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ಶುಭ ಸಂದೇಶವನ್ನ, ಆ ಶುಭ ಜಯಂತಿ.